ಅವರೆಕಾಳು ಸೀಸನಲ್ಲಿ ಮತ್ತೊಂದು ಬಿಡದೆ ಮಾಡುವಂಥ ಕುರುಕಲು ತಿಂಡಿ ಅಂದರೆ ಅದು ಅವರೆಕಾಳು mixture. Hello friends, welcome to Harshu Manvi. ನಾನಿಲ್ಲಿ 1 kg ಆಗುವಷ್ಟು ಅವರೆಬೇಳೆ ಚಿಲುಕಿಸಿ ಅದರಲ್ಲಿರೋ ತೇವಾಂಶ ತೆಗೆದು ತೊಗೊಂಡಿದ್ದೀನಿ. ಇವಾಗ ಕಾದಿರೋ ಎಣ್ಣೆಗೆ ನಾನಿಷ್ಟು ಬೇಳೆಗಳನ್ನು ಹಾಕ್ತಿದ್ದೀನಿ. ಹಾಕಬೇಕಾದ್ರೆ ಹೈ ಫ್ಲೇಮ್ನಲ್ಲಿ ಹಾಕಬೇಕು. ಹೈ ಫ್ಲೇಮ್ನಲ್ಲಿ 30 to 40 seconds ಆದಮೇಲೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಎಲ್ಲಿನ ತನಕ ಬೇಯಿಸ್ಕೋಬೇಕು ಅಂದರೆ ಬೇಳೆಗಳೆಲ್ಲ ಈ ರೀತಿ ಮೇಲೆ ತೇಲಿ ಬರಬೇಕು, ಅಲ್ಲಿನ ತನಕ ಬೇಯಿಸಿ ಇವಾಗ ಒಂದು ಪಾತ್ರೆಗೆ ತಕ್ಕೊಳ್ಳಿ. ಇದೇ ರೀತಿ ಇನ್ನೊಂದು ಸ್ವಲ್ಪ ಉಳಿದಿರೋವನ್ನು ಅದೇ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಒಂದು 100 ಗ್ರಾಮ್ ಆಗುವಷ್ಟು ಕಡಲೆ ತೊಗೊಂಡಿದ್ದೀನಿ. ಕಡಲೆ ಕೂಡ ಅದೇ ರೀತಿ ಫ್ರೈ ಮಾಡಬೇಕಾಗುತ್ತೆ. ಕಡಲೆ ಬೇಗ ಫ್ರೈ ಆಗೋಗುತ್ತೆ. ಈಗ ಕಡಲೆನೂ ಕೂಡ ಅವರೆಬೇಳೆ ಜೊತೆ ಸೇರಿಸ್ಕೊಳ್ತಿದ್ದೀನಿ. ಇವಾಗ ಅಷ್ಟೇ ಪ್ರಮಾಣದಲ್ಲಿ ಕಡಲೆ ಬೀಜ ತಗೊಂಡು ಅದೇ ರೀತಿ ಫ್ರೈ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಕ್ರಿಸ್ಪಿ ಆಗೋ ಥರ ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದನ್ನು ಒಂದು ಬೇರೆ ಪಾತ್ರೆಗೆ ಎತ್ತಿಟ್ಕೊತಿದ್ದೀನಿ. ಯಾಕೆ ಅಂದರೆ ಕಡಲೆ ಬೀಜ ಸ್ವಲ್ಪ ಕಡಿಮೆ ಇದ್ದು ಅದಕ್ಕೆ ಅದನ್ನ ಎರಡು ಭಾಗಗಳಾಗಿ ಮಾಡಿ ಹಾಕಿದ್ರೆ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇವಾಗ ನಾನು ಮತ್ತೆ 100 ಗ್ರಾಮ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಇದು ಕೂಡ ಬೇಗನೆ ಫ್ರೈ ಆಗೋಗ್ಬಿಡುತ್ತೆ. ಎಣ್ಣೆಯಲ್ಲಿ ಮೇಲೆ ತೇಲ್ತಿದೆ. ಇದನ್ನು ಕೂಡ ತೆಗೆದು ಅವರೆಬೇಳೆ ಜೊತೆ ಸೇರಿಸ್ಕೊಳ್ಳಿ. ಈಗ ನಾನು ಕರಿಬೇವಿನ ಎಲೆನೂ ಕೂಡ ಎಣ್ಣೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದು ಕೂಡ ಬೇಗ ಆಗೋಗುತ್ತೆ, ಫ್ಯೂ ಸೆಕೆಂಡ್ಸಲ್ಲಿ ಕ್ರಿಸ್ಪಿ ಥರ ಆಗೋಗುತ್ತೆ. ಇದನ್ನು ಎಣ್ಣೆಯಿಂದ ತೆಗೆದುಬಿಟ್ಟು ಅದನ್ನು ಸಹ ಅವರೆಬೇಳೆ ಜೊತೆ ಸೇರಿಸ್ಕೊಳ್ಳಿ ಅಷ್ಟೇ ಫ್ರೆಂಡ್ಸ್. ಇವಾಗ ಎಕ್ಸ್ಟ್ರಾ ಎತ್ತಿಟ್ಕೊಂಡಿರೋ ಕಡಲೆಕಾಯಿ ಬೀಜನ ಬೇಳೆಗಳಾಗಿ ಮಾಡಿಕೊಂಡು ಅದನ್ನು ಸಿಪ್ಪೆ ಏನು ತೆಗೆದಿಲ್ಲ ಫ್ರೆಂಡ್ಸ್, ಹಾಗೆ ಸೇರಿಸ್ಕೊತಿದ್ದೀನಿ. ಎಣ್ಣೆಲಿ ಕರಿದಿರೋದ್ರಿಂದ ಸೇರಿಸ್ಕೊಂಡು ಸ್ವಲ್ಪ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಹಾಗೆ ನೀವು ಇನ್ನೂ Harshu Manvi ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. Thank you, bye bye, see you.